Happy online media YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಆಧಾರದ ಸ್ವಾಗತ, ಸುಸ್ವಾಗತ. ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ತುಂಬಾ ಖುಷಿಯಾಗಿದ್ದೀನಿ, ತುಂಬಾ ಹ್ಯಾಪಿ ಆಗಿದೆ. ಕಾರಣ ಇಷ್ಟೇನೆ, ಇವತ್ತಿಗೆ ನನ್ನ ಒಂದು YouTube channel hundred K views ಆಗಿದೆ. ಒಂದು ಲಕ್ಷದ ಜನ ನೋಡಿರ್ತಕ್ಕಂಥ ನನ್ನ ಈ ಒಂದು ಸುಸಂದರ್ಭದಲ್ಲಿ ಈ ಒಂದು ಖುಷಿನ ನಿಮ್ ಜೊತೆಗೆ ನಾನು ಶೇರ್ ಮಾಡ್ಕೊಂತಿದ್ದೆ. ನನ್ನೆಲ್ಲ ಪ್ರೀತಿಯ ಆತ್ಮೀಯ ಗೆಳೆಯ ಗೆಳತಿಯರಿಗೆ ನನ್ನ ಹೃದಯಪೂರ್ವಕವಾದ ಅಭಿನಂದನೆಗಳು. ನಾನು ಹಾಕಿರ್ತಕ್ಕಂಥ ಎಲ್ಲಾ ವಿಡಿಯೋನು ನಿಮ್ಮ ಅತಿ ಅಮೂಲ್ಯವಾದ ಸಮಯ ಕೊಟ್ಟು ನೋಡಿರ್ತಕ್ಕಂಥಕ್ಕೆ ನೋಡಿದ್ದೀರಾ, ಅದಕ್ಕೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಕಮ್ಮಿನೇ. ಹಾಗೆ ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ವಿಡಿಯೋಗಳು ಮಾಡುವಂತಹ ಒಂದು ಆ, ಪ್ರಯತ್ನ ಖಂಡಿತ ನಾನು ಮಾಡೇ ಮಾಡ್ತೀನಿ. Thank you. ಹಾಗೇನೆ ಇನ್ನೊಂದು ಮುಖ್ಯವಾದ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಈ ನನ್ನ ಒಂದು ಯೂಟ್ಯೂಬ್ ಚಾನಲ್ ಮಾಡಬೇಕಾದಾಗ ನನ್ನ ಎಲ್ಲ ಸ್ನೇಹಿತರು ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಅದರಲ್ಲೂ ನನ್ನ ಪ್ರೀತಿಯ ಆತ್ಮೀಯ ಗೆಳೆಯ ಆಗಿರ್ತಕ್ಕಂಥ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದಾಗ ತುಂಬಾನೇ ನನ್ನ ಎಲ್ಲ ಕೆಲಸಗಳು ತುಂಬಾ ಸಪೋರ್ಟಿವ್ ಆಗಿರ್ತಕ್ಕಂಥ ನನ್ನ ಆತ್ಮೀಯ ಗೆಳೆಯ ಸಂಪತ್. ಅದಾದ್ಮೇಲೆ ಈ ಒಂದು ನನ್ನ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ನನ್ನ ಸ್ನೇಹಿತರು ಕೇಳಿದಾಗ ನನ್ನ ಪ್ರೀತಿಯ ಆತ್ಮೀಯ ಬ್ಯಾಚ್ ಅಂತಾನೆ ಹೇಳ್ಬೋದು, ನನ್ನ ಒಂದು ವ್ಯ- ಬಾಲ್ಯದ ಗೆಳೆಯರು ಅಂತಾನೆ ಹೇಳ್ಬೋದು, ಬಾಲ್ಯ ಬಾಲ್ಯದ ಗೆಳತಿಯರು ಅಂತಾನೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನನ್ನ ಚಳ್ಳಕೆರೆಯಲ್ಲಿರ್ತಕ್ಕಂಥ ಬಿ ಎಂ ಜಿ ಎಚ್ ಎಸ್ನ ಶಾಲೆಯ ಎಲ್ಲ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು, ನನ್ನ ಬ್ಯಾಚ್ಮೆಂಟ್ನ ಎಲ್ಲ ನನ್ನ ಆತ್ಮೀಯ ಗೆಳೆಯರು, ನನ್ನ ಹಿತೈಷಿಗಳಾಗಿರ್ತಕ್ಕಂಥವ್ರು ತುಂಬಾನೇ ಪ್ರೀತಿಯಿಂದ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯಿಂದ ಸ್ಪಂದಿಸಿದ್ರು, ಪ್ರೀತಿಯಿಂದ ಸಪೋರ್ಟ್ ಮಾಡಿದ್ರು. ಅವರಿಗೆ ನನ್ನ ಪ್ರೀತಿಯ ಅಭಿನಂದನೆಗಳು. ಅದಾದ್ಮೇಲೆ ನನ್ನ ಕನ್ನಡ ಚಿತ್ರರಂಗದ ಎಲ್ಲ ವರ್ಗದ ಆತ್ಮೀಯ ಗೆಳೆಯರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ ಸರ್, ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ, ಏ ಬನ್ನಿ ಬಾಬು ಅದಕ್ಕೇನಿದೆ ಸಪೋರ್ಟ್ ಮಾಡೇ ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥ ನನ್ನ ಎಲ್ಲ ಚಿತ್ರರಂಗದ ಹಿತೈಷಿಗಳು ಅಂತ ಹೇಳ್ಬೋದು, ನನ್ನ ವೆಲ್ ವಿಶಸ್ ಅಂತಾನೆ ಹೇಳ್ಬೋದು, ನನ್ನ ಪ್ರೀತಿಯ ಆ, ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ನನ್ನ ಎಲ್ಲ ಕನ್ನಡ ಚಿತ್ರರಂಗದ ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರು, ಈ ಎಲ್ಲಾ ವರ್ಗದ ಜನರು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡಿದ್ದಾರೆ. ಆ ಪ್ರೀತಿ ಸಹಕಾರ ಖಂಡಿತ ಹೀಗೆ ಇರಲಿ. ನಿಮ್ಮ ಪ್ರೀತಿ ವಿಶ್ವಾಸ ಖಂಡಿತ ನನ್ನ ನನಗೆ ತುಂಬಾನೇ ಅವಶ್ಯಕತೆ ಇದೆ. ಅದಾದ್ಮೇಲೆ ನನ್ನ ಒಂದು ಬೆಂಗಳೂರು ಜರ್ನಿ ಪ್ರಾರಂಭ ಆದ್ಮೇಲೆ ನನ್ನ ಒಂದು ಬೆಂಗಳೂರಲ್ಲಿ ಒಂದು ನೆಲೆ ಸಿಕ್ಕಿದ್ದು, ನೆಲೆಯ ಒಂದು ಕಂಡುಕೊಂಡಿದ್ದು ಅಂತ ಹೇಳಿದ್ರೆ ನನ್ನ ಒಂದು ಜೀವನ ಪೂರ್ತಿ ಮರೆಯಕ್ಕಾಗಲ್ಲ. ಆ ರೀತಿ ಇರ್ತಕ್ಕಂಥ ಒಂದು ಸ್ಥಳ ಅಂತ ಹೇಳಪ್ಪ ಹೇಳಿದ್ರೆ ಹೇಳಿದ್ರೆ ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ. ವಿಕಾಸ ನಗರ ಮತ್ತು ವಿನಾಯಕ ನಗರ ನನಗೆ ಎಲ್ಲ ರೀತಿಯಿಂದಲೂ ಸಪೋರ್ಟಿವ್ ಆಗಿರ್ತಕ್ಕಂಥ ಈ ವಿಕಾಸ್ ನಗರ, ವಿನಾಯಕ ನಗರ ಜನತೆಗೆ ಪ್ರೀತಿ ಅಭಿನಂದನೆಗಳು. ಈ ತರ ಯೂಟ್ಯೂಬ್ ಚಾನಲ್ ಮಾಡಿದಂತ ಹೇಳಿದಾಗ ಬನ್ನಿ ಸರ್, ನಾವು ಸಪೋರ್ಟ್ ಮಾಡ್ತೀವಿ, ಲೈಕ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ತಾರೆ, ಅವರೇ ಅವರ ಸ್ನೇಹಿತರಿಗೆಲ್ಲ ಶೇರ್ ಮಾಡ್ತಾರೆ. ಸೊ ತುಂಬಾ ಖುಷಿ ಆಗ್ತಿದೆ. ಆ ಒಂದು ವಿಕಾಸ್ ನಗರ, ವಿನಾಯಕ ನಗರದ ಎಲ್ಲಾ ಜನತೆಗೆ, ಹಿರಿಯರಿಗೂ ಕಿರಿಯರಿಗೂ ಪ್ರೀತಿಯ ಅಭಿನಂದನೆಗಳು. ಹಾಗೆ ನಮ್ಮ ಕನ್ನಡಿಗರು ಕನ್ನಡದ ಪ್ರೀತಿ ವಿಶ್ವಾಸ ತೋರಿಸಿರ್ತಕ್ಕಂಥ, ನನ್ನ ವಿಡಿಯೋಗಳನ್ನು ನೋಡಿರ್ತಕ್ಕಂಥ ಎಲ್ಲ ಕನ್ನಡದ ಸಮಸ್ತ ಜನತೆಗೆ ನನ್ನ ಒಂದು ಪ್ರೀತಿಯ ಅಭಿನಂದನೆಗಳು. ಹ್ಮ್.